ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಹೆಸರಿಗೆ ಮಸಿ ಬಳಿಯುವ ಹುನ್ನಾರ ನಡೆಯುತ್ತಿದ್ದು, ಅವರ ಮೇಲಿನ ಆರೋಪ ನಿರಾಧಾರವಾಗಿದೆ ಎಂದು ಮಾದಾರ ಚೆನ್ನಯ್ಯ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ರಮೇಶ್ ಕಟ್ಟಿತುಗಾಂವ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಈಶ್ವರ್ ಖಂಡ್ರೆ ಅವರು ಈ ಭಾಗದ ಒಬ್ಬ ಪ್ರಶ್ನಾತೀತ ನಾಯಕರಾಗಿದ್ದಾರೆ. ಲಿಂಗಾಯತ ಸಮಾಜದ ಅಗ್ರಗಣ್ಯ ನಾಯಕರಲ್ಲಿ ಯಡಿಯೂರಪ್ಪ ಅವರ ನಂತರ ಈಶ್ವರ್ ಖಂಡ್ರೆ ಅವರನ್ನ ಕಾಣಬಹುದಾಗಿದೆ. ಉತ್ತಮ ಅಭಿವೃದ್ಧಿ ಕೌಶಲ್ಯಯುಳ್ಳ ರಾಜಕಾರಣಿಯೂ ಕೂಡ ಹೌದು. ಭವಿಷ್ಯದಲ್ಲಿ ಖಂಡ್ರೆಯವರು ಕೆಪಿಸಿಸಿ ಅಧ್ಯಕ್ಷರಾಗುವ ಹಾಗೂ ಮುಖ್ಯಮಂತ್ರಿಯಾಗುವ ಎಲ್ಲಾ ಲಕ್ಷಣಗಳು ಅವರಲ್ಲಿ ಇವೆ. ಇಂತಹವರ ಮೇಲೆ ಸುಳ್ಳು ಆರೋಪ ಮಾಡುವುದು ಸರಿ ಇಲ್ಲ ಎಂದರು. ಇತ್ತೀಚೆಗೆ ಖಂಡ್ರೆ ಅವರ ಏಳಿಗೆ ಸಹಿಸದ ಕೆಲವರು ಅವರ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಖಂಡ್ರೆ ಅವರೇ ಸ್ವತಃ ಕೇಸ್ ದಾಖಲಿಸುತ್ತಿದ್ದಾರೆ ಎನ್ನುವಂತೆ ಬಿಂಬಿಸಲಾಗ್ತಾ ಇದೆ. ತಪ್ಪಿತಸ್ಥರು ಯಾರಿದ್ರೂ ಕೂಡ ಅವರನ್ನು ಶಿಕ್ಷಿಸುವ ಕೆಲಸ ಪೊಲೀಸರು ಮಾಡೇ ಮಾಡ್ತಾರೆ. ಪೊಲೀಸ್ ಇಲಾಖೆಯ ಮೇಲೆ ಗೂಬೆ ಕೂರಿಸುತ್ತಿರುವುದು ತಪ್ಪು. ಇತ್ತೀಚೆಗೆ ಹೊನ್ನಿಕೇರಿ ಅರಣ್ಯ ಪ್ರದೇಶದಲ್ಲಾದ ಹತ್ಯೆ ಹಾಗೂ ಆದರ್ಶ ಕಾಲೋನಿಯಲ್ಲಿನ ಮನೆಯಲ್ಲಾದ ದೊಡ್ಡ ದರೋಡೆ ಭೇದಿಸುವಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಯಶಸ್ವಿಯಾಗಿದೆ ಎಂದರು. ಈ ಹಿಂದೆ ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರೆ ಅವರು ಕೂಡ ಸಚಿವರಾಗಿದ್ದಾಗ ಹುಡುಗಿಯಲ್ಲಿ ಅಂಬೇಡ್ಕರ್ ಮೂರ್ತಿಗೆ ಆದ ಅವಮಾನ ಸಂದರ್ಭದಲ್ಲಿ ಆ ಘಟನೆ ವಿರೋಧಿಸಿದ್ದಕ್ಕೆ ನನ್ನನ್ನ ಸೇರಿ 150ಕ್ಕೂ ಅಧಿಕ ದಲಿತ ಮುಖಂಡರ ಮೇಲೆ ಪ್ರಕರಣ ದಾಖಲಿಸಿದ್ರು. ಹಂಗಾಗಿ ಎಲ್ಲಾ ಘಟನೆಗಳಿಗೆ ಖಂಡ್ರೆ ಅವರನ್ನೇ ಟಾರ್ಗೆಟ್ ಮಾಡುವುದು, ಅವರನ್ನೇ ದೂಷಿಸುವುದು ಮೂರ್ಖತನದ ಪರಮಾವಧಿ ಎಂದರು. ಇತ್ತೀಚೆಗೆ ಭಾಲ್ಕಿ ತಾಲೂಕಿನ ಖುದವಂದಪುರ ಗ್ರಾಮದಲ್ಲಿ ದಲಿತರ ಮೇಲಾದ ದೌರ್ಜನ್ಯಕ್ಕೆ ಒಂದೇ ದಿನದಲ್ಲಿ ನ್ಯಾಯ ಕೊಡಿಸಿದ್ದಾರೆ. ಹಿಂದೆ ದಲಿತರ ಮೇಲಾದ ಅನೇಕ ದೌರ್ಜನ್ಯಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿ ಸಮಸ್ಯೆ ಇತ್ಯರ್ಥಪಡಿಸಿದ ಕೀರ್ತಿ ಖಂಡ್ರೆ ಅವರಿಗೆ ಸಲ್ಲುತ್ತದೆ ಎಂದು ರಮೇಶ್ ಕಟ್ಟಿತೂಗಾಂವ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಡಿಎಸ್ಎಸ್ ಜಿಲ್ಲಾಧ್ಯಕ್ಷ ಹರಿಹರ ಗೋಖಲೆ, ಡಾಕ್ಟರ್ ಬಾಬು ಜಗಜೀವನ್ ರಾವ್ ಸೇವಾ ಸಂಘದ ಅಧ್ಯಕ್ಷ ಯುವರಾಜ್ ಭೆಂಡೆ, ಸಮಾಜದ ಮುಖಂಡರಾದ ಮಹೇಶ್ ಹಿರೇಮನಿ, ಸಂಜಯ್ ಲಂಜವಾಡ್, ಸಂಜು ಉಜನಿ, ಪಪ್ಪುರಾಜ್ ನೇಳ್ಗೆ, ಸತೀಶ್ ಮಾನೆ, ನಾಗರಾಜ್ ಮಲ್ಲಿಕಾರ್ಜುನ್ ಬಾವಿದೊಡ್ಡಿ, ಶಿವಕಾಂತ್ ಭೋಸ್ಗಾ, ರೋಹಿತ್ ಕಟ್ಟಿದೂಗಾಂವ್ ಸೇರಿದಂತೆ ಇನ್ನಿತರರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು.
ಈ ಜಿಲ್ಲೆಯಲ್ಲಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರ ಮೇಲೆ ಕೆಲವೊಬ್ಬರು ಮನುವಾದಿಗಳು ಮತ್ತು ವಿರೋಧ ಪಕ್ಷದ ಕುತಂತ್ರಕ್ಕೆ ಮಣಿದು ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ. ಇದು ನಾನು ಖಡಖಂಡಿತವಾಗಿ ಖಂಡಿಸ್ತೀನಿ. ಈ ವಿಷಯದಲ್ಲಿ ಕೆಲವೊಬ್ಬರು ಈಶ್ವರ್ ಖಂಡ್ರೆ ಅವರು ಸುಮ್ಮನೆ ಸುಮ್ಮನೆ ಕೇಸ್ ಹಾಕ್ತಿದ್ದಾರೆ ಅಂತೇಳಿ ಆಪಾದನೆ ಮಾಡಿ ಅವರಿಗೆ ಮಸಿ ಬೀಳ್ತಕ್ಕಂಥ ಕೆಲಸ ಮಾಡುತ್ತಿದ್ದಾರೆ. ಏಕೆಂದರೆ ಈಗಾಗಲೇ ಅವರು ಒಂದು ಅಧ್ಯಕ್ಷ ಪಟ್ಟವ ಕೆಪಿಸಿ ಅಧ್ಯಕ್ಷ ಪಟ್ಟದಲ್ಲಿ ಕೂರುವ ಸಮಯ ಇದೆ ಮತ್ತು ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿ ಆಗುವ ಸಂಭವವಿದೆ. ಇದನ್ನು ಸಹಿಸಲಾರದ ಕೆಲವರು ಕಿಡಿಗೇಡಿಗಳು, ಮನುವಾದಿಗಳು ಮತ್ತು ಹೊಟ್ಟೆ ಕಿಚ್ಚಿನವರು ಅಂತ ಹೇಳ್ಬೋದು. ಹಿಂದೆ ಇವರೆಲ್ಲ ಕಲಿತು ಅವರು ಹೇಗಾದರೂ ಮಾಡವರಿಗೆ ವ್ಯಕ್ತಿತ್ವಕ್ಕೆ ಮಸಿ ಬಳಿಬೇಕಂತ ಹುನ್ನಾರ ನಡೀತಿದೆ. ಈಶ್ವರ್ ಖಂಡ್ರೆ ಒಬ್ಬರು ಧೀಮಂತ ನಾಯಕರು. ಕಲ್ಯಾಣ ಕರ್ನಾಟಕದಲ್ಲೇ 15 ವರ್ಷದಲ್ಲೇ ಆ ಮಟ್ಟ ಬೆಳಿಬೇಕಾದ್ರೆ ಸುಮ್ಮನಿಲ್ಲ. ಅದರ ಕಡೆದು ಅವರಿಗೆ ಮಸಿ ಬಳಸ್ತಕ್ಕ ಕೆಲಸ ಮಾಡಬಾರ್ದು. ದಲಿತರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ, ಅಂಬೇಡ್ಕರ್ ಮೂರ್ತಿಗೆ ಅವಮಾನ ಆಗ್ತಿದೆ, ಯಾವ ಕಾಲದಲ್ಲಾಗಿಲ್ಲ. ಇದು 5000 ವರ್ಷಗಳ ಹಿಂದೆ ದಲಿತರ ಮೇಲೆ ಅನ್ಯಾಯ ಹಾಕೋತಾ ಬಂದಿದೆ. ಉದಾಹರಣೆಯಾಗಿ ಬಂಡಪ್ಪ ಕಾಶೆಂಪರವರು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಇದ್ದಾಗ 2006ರಲ್ಲಿ ಒಬ್ಬೊಬ್ಬರ ಮೇಲೆ 15ರಿಂದ 30 ಕೇಸುಗಳನ್ನು ದಾಖಲಿಸುವ ಇತಿಹಾಸ ಇದೆ. ಅದು ಕೆಲವೊಬ್ಬರಿಗೆ ಜ್ಞಾಪಕ ಅದನೋ ಇಲ್ಲೋ ಅಂಥೇಳಿ ನನಗಷ್ಟೇ. ಎಷ್ಟು ಜನ ಮೇಲೆ ಹಾಕಿದರೆ 125 ಜನಗಳ ಮೇಲೆ ಅವರು ಕೇಸುಗಳನ್ನು ಹಾಕಿರು. ನನ್ನ ಮೇಲೂ 15 ಕೇಸುಗಳಿದ್ದು. ನಾನು 8 ವರ್ಷ ಅಡ್ಡಾಡಿ, ನಾನು ಏನಂದ್ರೆ 8 ವರ್ಷ ಅಡ್ಡಾಡಿ ಆಮೇಲೆ ಅವೆಲ್ಲ ಸಾಲ ಮಾಡ್ಕೊಂಡಿದ್ವಿ. ಅದಕ್ಕೋಸ್ಕರ ಖಂಡ್ರೆಯವರ ಫ್ಯಾಮಿಲಿಯಾಗಲಿ, ಸಾಗರ್ ಖಂಡ್ರೆಯವರಿಗಾಗಲಿ, ಭೀಮಣ್ಣ ಖಂಡ್ರೆಯವರಿಗಲಿ, ಒಟ್ಟೆ ಖಂಡ್ರೆ ಅವರ ಈಶ್ವರ್ ಖಂಡ್ರೆಯವರ ಫ್ಯಾಮಿಲಿ ಚ್ಯುತಿ ಬರ್ತಕ್ಕಂಥ ಕೆಲಸ ಮಾಡಬಾರ್ದು. ಮಾಡಿದರೆ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ, ನಮ್ಮ ಜಿಲ್ಲೆಗೆ ಒಂದು ಅಪಮಾನ. ಲಿಂಗಾಯತ ಧರ್ಮದಲ್ಲಿ ಮೊದಲನೇದಾದ ಯಡಿಯೂರಪ್ಪರು ಹೇಗಿದ್ದಾರೆ, ಅದೇ ರೀತಿ ಕಾಂಗ್ರೆಸ್ ಪಕ್ಷದಲ್ಲಿ ಯಡಿಯೂರಪ್ಪರ ಸ್ಥಾನ ತುಂಬಲು ಈಶ್ವರ ಖಂಡ್ರೆಯೊಬ್ಬರು ಸಮರ್ಥರಾಗಿದ್ದಾರೆ. ಅವರು ದೀನರನ್ನು, ದಲಿತರನ್ನು, ಹಿಂದುಳಿದ ವರ್ಗದವರನ್ನು, ಲಿಂಗಾಯತರನ್ನು ಎಲ್ಲ ಯಾವ ರೀತಿ ಬಸವಣ್ಣವರು ಎಲ್ಲ ಧರ್ಮ ತಗೊಂಡು ಹೋದರು, ಆ ರೀತಿ ಎಲ್ಲರೂ ಧರ್ಮಕ್ಕೆ ಅವರು ತಗೊಂಡು ಹೋಗಿ ಒಂದು ಸಂವಿಧಾನ ನಡೆದು ಎಲ್ಲರಿಗೆ ನ್ಯಾಯ ಒದಗಿಸೋ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಸಮರ್ಥವಾಗಿ ಕೆಲಸ ನಿಭಾಯಿಸಿ ಕೆಲಸ ಮಾಡ್ತಿದ್ದೆ. ಆದ ಕಾರಣ ಯಾರನ್ನು ದೂರ ಮಾಡದು, ಮಾನ್ಯ ಸಚಿವರನ್ನು ಹೀಯಾಳಿಸಿ ಮಾತಾಡೋದು ನಮಗೆ ಶೋಭೆ ಅಲ್ಲ. ನಮ್ಮ ಬೀದರಿಗೆ ಒಂದು ಕಿರೀಟ ಇದ್ದಂತೆ. ಅದಕ್ಕೆ ಈಶ್ವರ್ ಖಂಡ್ರೆಯವರು ಒಬ್ಬ ಧೀಮಂತ ನಾಯಕರಿಗೆ ಅವರಿಗೆ ಮುಂದೆ ಬೆಳೆಯಲು ನಾವೆಲ್ಲ ಅನುವು ಮಾಡಿಕೊಡಬೇಕು. ನಾನು ಎಲ್ಲ ವಿರೋಧ ಮಾಡೋರಿಗೆ ಮತ್ತು ಪ್ರೀತಿ ಮಾಡೋರು ಎಲ್ಲರಲ್ಲಿ ನಾನು ವಿನಂತಿಸಿಕೊಳ್ಳುತ್ತಾ ನನ್ನ ಎರಡು ಮಾತಿಗೆ ವಿರಾಮ ವಿನಂತಿ. ಜೈ ಹಿಂದ್, ಜೈ ಭಾರತ್, ಜೈ ಭೀಮ್.
ಯಾರು ವಿರೋಧ ಮಾಡ್ತಿದ್ದೀರಾ? ಯಾರು?
ಕೆಲವು ಬಟ್ಟಪತಿ ಹಿತಾಸಕ್ತಿಗಳು ಯಾರಂತ ಸಮಯ ಬಂದಾಗ ಹೇಳ್ತೀವಿ. ಒಟ್ಟಾರೆ ಏನಂದ್ರೆ ಈ ವಿರೋಧ ಪಕ್ಷದ ಕುತಂತ್ರಕ್ಕೆ ಮಾಡೋದು ಅವ್ರು ಹೇಳಂತೆ ಆಡಿಸಿ ಕೆಲವೊಬ್ಬರು ವಿರೋಧ ಮಾಡ್ತಾಯಿದ್ದಾರೆ. ಅವರು ಹೆಸರನ್ನು ನಾನು ಹೇಳೋಕ್ಕೆ ಇಷ್ಟಪಡಿಸೋದಿಲ್ಲ. ಅದು ಮೀಡಿಯಾಕ್ಕೂ ಗೊತ್ತಿದೆ, ಜನಗಳಿಗೆ ಗೊತ್ತಿದೆ, ನಾನಂತೂ ಹೇಳಬೇಕಾಗಿಲ್ಲ.
ಇಲ್ಲ, ಮೀಡಿಯಾದವ್ರಿಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಜನಗಳಿಗೆ ಗೊತ್ತು, ಜನ ಆಡ್ಕೋತಾ ಇದ್ದಾರೆ.
ಯಾಕಂದ್ರೆ ಹೇಳಕ್ಕೆ
ಹಾಂ, ಅದ್ರ ಕಡೆದು ಏನಂದ್ರೆ ಮುಂದೆ ಮಾಡ್ತಕ್ಕಂಥ ಇಂಥ ಕುತಂತ್ರ ಯಾರೂ ಮಾಡಬಾರ್ದು ಅಂಥೇಳಿ ಅವರು ಮಾಡೋರ ಬಳಿ ನನ್ನ ಪರವಾಗಿ ಮತ್ತು ಬೀದರ್ ಸಮಸ್ತ ಜನರ ಪರವಾಗಿ ನಾನು ಇಂಥ ವಿನಂತಿ ಮಾಡ್ಕೋತೆ. ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ರಮೇಶ್ ಕಟ್ಟಿತುಗಾಂವ, ನನ್ನ ಹೆಸರು ರಮೇಶ್ ಕಟ್ಟಿತುಗಾಂವ, ಮಾದಾರ ಚೆನ್ನಯ್ಯ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರು, ಬೆಂಗಳೂರು.
ಈಗ ಸರ್ ನೀವು ಹೇಳಿದಾಗೆ.
ಈಗ ನೋಡಿ, ವಿಳಾಸ್ಪುರ ಹಿಡಿದು ಚಳಕಾಪುರ ಇರ್ಬೋದು, ತಳವಾಳ ಇರ್ಬೋದು, ಮತ್ತೇನಂದ್ರೆ ನಮ್ಮ ಮೊನ್ನೆ ಆಗಿದ್ದು ಖುದಾವಂದಪುರು, ಅದು 1981ರಲ್ಲಿ ಅದೇ ಊರಲ್ಲಿ ಇದೇ ಘಟನೆ ಆಗಿತ್ತು. ಆ ಘಟನೆಯಲ್ಲಿ ಸುಮಾರು 250 ಜನ ಅರೆಸ್ಟ್ ಮಾಡಿದ್ದೀನಿ. ಅದೆಲ್ಲ ನಾನು ಸಹಿತ ಇದ್ದೀನಿ ಅವಾಗ. ಆವಾಗ ಬಳ್ಳಾರಿ ಜೈಲಿಗೆ ಕಟ್ಟಿದ್ದರು, 4 ಜನ ಮರಣ ಹೊಂದಿದರು. ಆಗಿನ ಮುತ್ಸದ್ದಿ ಭೀಮಣ್ಣ ಖಂಡ್ರೆ ಅವರು, ಮತ್ತೇನೆಂದರೆ ಮುಖ್ಯಮಂತ್ರಿಯಾದ ದೇವರಾಜ ಅರಸು ಅವರು, ಬಿ ಬಸಲಿಂಗಪ್ಪರು ಹೋಮ್ ಮಿನಿಸ್ಟರ್ ಇದ್ದರು. ಆವಾಗ ಏನಂದರೆ ವಿಧಾನಸಭೆ ಚರ್ಚೆ ಮಾಡಿ ಬಳ್ಳಾರಿ ಜೈಲಿಗೆ 8 ತಿಂಗಳಿದ್ದರು ಎಲ್ಲ ಜನಗಳು. ಮತ್ತು ಶಿಕ್ಷಣ ಮಂತ್ರಿಯನ್ನು ಸ್ಪಂದಿಸಿ ಭೀಮಣ್ಣ ಖಂಡ್ರೆಯವರು ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಹಾಳಾಗೋದು ಬೇಡ, ಅವ್ರಿಗೆ ವಿದ್ಯಾಭ್ಯಾಸ ಮುಂದುವರ್ಸ್ಬೇಕಂತ ಹೇಳಿ ಶಿಕ್ಷಣ ಮಂತ್ರಿಯವ್ರನ್ನ ನಿಯೋಗನ ಮುಖ್ಯಮಂತ್ರಿ ಕರ್ಕೊಂಡೊಯ್ದು ಅವರಿಗೆ ಡೈರೆಕ್ಟ್ SSLC ಕೂಡಿ PUC ಇದ್ದರೆ PUC ಕೂಡಿಸಿ ಅವ್ರಿಗೆ ಏನಂದ್ರೆ ಪಾಸ್ ಮಾಡಲು ಅನುವು ಮಾಡಿಕೊಂತಂತ ಯಾರಾದರೂ ಇರೋದು ಖಂಡ್ರೆ ಫ್ಯಾಮಿಲಿ.
ಈಶ್ವರ್ ಖಂಡ್ರೆ ಅವ್ರ ಬಗ್ಗೆ ಆಯ್ತು, ಭೀಮಣ್ಣ ಖಂಡ್ರೆ ಬಗ್ಗೆ ಆಯ್ತು.
ಈ
ಈಶ್ವರ್ ಖಂಡ್ರೆ ಅವ್ರಿಗೆ ಅದೇ ಪ್ರಶ್ನೆ ಇರೋದೇ ಈಶ್ವರ್ ಖಂಡ್ರೆ ಬಗ್ಗೆ.
ಈಗ ನೋಡ್ರಿ, ಒಂದು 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 ಮನೆಗೆ ತಂದೆ ಹೆಂಗಿರ್ತಾನಂದರೆ ಉಸ್ತುವಾರಿ ಅಂದರೆ ನೋಡ್ಕೊಳ್ಳೋದಷ್ಟೇ, ಹೌದಲ್ಲ? ನೋಡ್ಕೊಳ್ಳೋದಂದರೆ ಅವ್ರ ಇಂಟೆಲಿಜೆನ್ಸಿ, ಪೊಲೀಸ್ ರಿಪೋರ್ಟಿಂಗ್ ನೋಡ್ಕೊತಂದ್ರೆ ಬಾಜಾ ಬಾಜಾ ನೋಡ್ಕೊತಾರೆ, ಹೇಳಕ್ಕೆ ಅವ್ರಿಂದ ಆಗಲ್ಲ. ಅವರು ಏನಂದರೆ ಕ್ಯಾಬಿನೆಟ್ ಮಂತ್ರಿ ಇದ್ದಾರೆ, ಅದಕ್ಕಾಗಿ ಏನಂದರೆ ಡಿಪಾರ್ಟ್ಮೆಂಟ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಅಲ್ಲಿ. ಈಗ ನೋಡಿರಿ, ಹಾಂ ಇಲ್ಲ 32 ಡಿಪಾರ್ಟ್ಮೆಂಟ್ ಅವ್ರು ಹಿಡಿತದಲ್ಲಿ.
ಈಗ ಡಿಪಾರ್ಟ್ಮೆಂಟ್ ಅವ್ರ ಹಿಡಿತದಲ್ಲಿ ಇಲ್ಲ.
ಇನ್ನು ನೋಡಿರಿ, 225 MLAಗಳು ಯಾರಾದರೂ ಸ್ಟ್ರಾಂಗ್ ಇದ್ದಾರೆ, ಯಾರಾದರೂ ಮಂತ್ರಿಮಂಡಲ ಸ್ಟ್ರಾಂಗ್ ಅಂದರೆ ಈಶ್ವರ್ ಖಂಡ್ರೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಯುವಕರಿದ್ದಾರೆ, ಅಡ್ಡಾಡ್ತಾರೆ, ಖಾಲಿ ಗೆಜ್ಜೆ ಕೊಟ್ಟಂಗೆ ಅಡ್ಡಾಡ್ತಾ ಇದ್ದಾರೆ, ಭಾಳಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ಅದರಲ್ಲಿ ಏನಿಲ್ಲ, ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ಇದ್ದಾರೆ. ನೋಡಿ, ಮೊನ್ನೆ ನಮ್ಮ ಹೊನ್ನಿಕೇರಿಯಲ್ಲಿ ಮರ್ಡರ್ ಆಗಿದ್ದು ನಮ್ಮ SP ಸಾಹೇಬರು ಆದೇಶ ಮಾಡೋದು 7 ಗಂಟೆಗೆ ವಿಜಯಕುಮಾರ್ ಬಾಗಿ ಅವರು ಹಿಡಿದು ಅರೆಸ್ಟ್ ಮಾಡಿ ಹೆರೆ ಮಾಡಿ ಕಡಿದ್ರು. ಮತ್ತು ಮೊನ್ನೆ ಗುಂಡು ಹಾರಿಸಿದ್ರು. ಒಂದೊಂದಾಗಿ ನಡೀತಿದೆ. ಅವರನ್ನು ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜೆಗಳೇ ರಾಜರು. ಒಂದೊಂದಾಗಿ ಒಂದೇ ಸಲ ಹಾಕ ನಾನು ಅವನ ದೇವ್ರ ಮಹಾಪುರುಷರಲ್ಲ, ಪವಾಡ ಮಾಡೋಕೆ ಹಿಂಗಾದ ತಕ್ಷಣ ಆಗಂಗಿಲ್ಲ. ಒಂದೊಂದಾಗಿ ನಡೀತಾ ಇದೆ, ಎಷ್ಟು ನಡೀತಿದೆ ಅಷ್ಟು ನಡೀತದೆ, ಅದಕ್ಕೆ ನಿಮಗಿಲಾಗಿ ನಡೀತಾದೆ. ಅವ್ರಿಗೆ ಅದಕ್ಕೆ ಅವ್ರ ಹೆಸರಿಗೆ ಕಳಂಕ ತರ್ತಂಥ ಕೆಲಸ ಮಾಡಬಾರ್ದು ಅಂತೇಳಿ ಬಾಬಾ ಸಾಹೇಬ್ರು ಹೇಳ್ದಂಗೆ, ನೀವು ಒಳ್ಳೇದು ಮಾಡೋದಾದ್ರೆ ಮಾಡಿರಿ, ಕೆಟ್ಟದಂತ ಮಾಡೋಕ್ಕೆ ಹೋಗ್ಬೇಡ್ರಿ, ನೀವು ಅಲ್ಲೇ ರೀ ಅಂತ ಹೇಳಿದ್ರೆ ಆ ಸಿದ್ಧಾಂತ ತಿಳ್ಕೊಂಡು ನಾವೆಲ್ಲರೂ ಒಳ್ಳೆ ರೀತಿಯಿಂದ ತಿಳಿದು ಅಣ್ಣ ತಮ್ಮರಂತೆ ಬಾಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರಲಿಲ್ಲ ಅಂದ್ರೆ ಇವತ್ತು ನಾವು ಎಲ್ಲಿರ್ತಿದ್ದೆವು, ಅವರು ಮಂತ್ರಿ ಆಗುತ್ತಿಲ್ಲ, ನಾನೊಬ್ಬ ಸಂಘಟನೆ ಕಟ್ತಿಲ್ಲ, ಮೀಡಿಯಾ ಇರ್ತಿದ್ದಿಲ್ಲ. ಹೀಗಾಗಿ ಅಂಬೇಡ್ಕರ್ ಏನಂದ್ರೆ ಈ ದೇಶದ ಬೆನ್ನೆಲುಬು ಅಂತ ತಿಳ್ಕೊಂಡು ಮುಂದೆ ಅವರಿಗೆ ಅಪಮಾನ ಆಗಲಾರ್ದಂತೆ ಎಲ್ಲರೂ ಜಾಗೃತಿ ಅಂತೇಳಿ ನಾನು ವಿನಂತಿ ಮಾಡಿಕೊಡ್ತೇನೆ.